ಇಲ್ಲಿ ಒಂದ್ ಕಡೆ ಸ್ವಾರ್ಥ ಅನ್ಸಿದ್ರು ಕೂಡ ನಿಸ್ವಾರ್ಥ ಸೇವೆಗೆ ತಾಯಿ ಭಕ್ತಿಗೆ ಒಲ್ದಿದಾಳಲ್ಲ ಅಂತ ಒಂದು ಖುಷಿ ಆಯ್ತು. ಈಗ ನಾನು ಕೆಲವು ಮಾತಾಡ್ತಾರ ವಿಚಾರಗಳು ನಿಮ್ಗೆಲ್ಲ ಆ, ಒಂಥರ ಕಾಲ್ಪನಿಕ ಆದ್ರೂ ಅನ್ಸ್ಬೋದು, ಅಥವಾ ಇವನು ಏನೋ ಜಸ್ಟ್ ಜನರಲ್ ಆಗಿ ಮಾತಾಡ್ತಾ ಇದ್ದೀನೋ ಕೂಡ ಅನ್ಸ್ಬೋದು. ಆದ್ರೆ ವೈಯಕ್ತಿಕ ಅನುಭವ ನಿಮ್ಗೆ ಬೇರೆ ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್ ಮಾಡಿಸುತ್ತೆ.
ನೀನ್ ಯಾಕೆ ದೇವ್ರು ನಂಬಲ್ಲ?
ಬೇರೆ ತರ ಬುಟಾಟಿಕೆ ತೋರಿಸಂತದ್ದು, ಕಮರ್ಷಿಯಲ್ ಆಗಿ ಏನೋ ಒಂದು ಹೈಲೈಟ್ ಮಾಡ್ಬಿಟ್ಟು ಜನಗಳೆಲ್ಲ ಬರಬೇಕು, ಒಬ್ಬ ಯಾರೋ ಸ್ಟಾರ್ ಬಂದ, ಇಲ್ಲಿ ಆ ತರ ಎಲ್ಲ ಸ್ಟಾರ್ ಗಿರಿ ಎಲ್ಲ ಯಾವ್ದು ಏನಿಲ್ಲ. ಇಲ್ಲೆಲ್ಲ ಕಂಪ್ಲೀಟ್ಲಿ ಏನಂದ್ರೆ ನಿಸ್ವಾರ್ಥ ಸೇವೆ ಅಷ್ಟೇ.
ಸಮಸ್ಯೆ ಇಲ್ಲಿಂದಾನೇ ತೀರಿರೋದು. ಪ್ರತಿಯೊಂದು ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಮತ್ತೆ ನಮ್ಗೂ ಹುಷಾರಿಲ್ಲ, ಮತ್ತೆ ಮನೆ ಕಟ್ಟಬೇಕಾದ್ರೆ ತುಂಬಾ ಸಮಸ್ಯೆ ಬಂತು.
ಹ್ಮ್ ಹ್ಮ್ ಸರ್, ಈಗ ಇನ್ನೊಂದು ವಿಚಾರ ನಾನು ಮಾತಾಡ್ತಿದ್ರೆ, ಈಗ ನಮ್ಮ ಎದುರಿಗೆ ಕಾಣ್ತಿರುವಂತ ಒಂದು ದೇವಿಯ ವಿಗ್ರಹ ಏನಿದೆ, ಸ್ಪೆಸಿಫಿಕ್ ಆಗಿ ಇದ್ರ ವಿಚಾರ ಮಾಡಿ. ಯಾಕಂದ್ರೆ ಈಗ ನಾವು ಬೆಳಗ್ಗೆಯಿಂದ ಇದ್ರನ್ನ ನೋಡ್ತಾ ಇದೀವಿ, ಇದ್ರ ಕಳೆ ತೇಜಸ್ಸಾಗಿ ಕಾಣ್ತಿರುವಂತ ಇದು ವಿಗ್ರಹದ ಬಗ್ಗೆ ನೀವು ಕೇರ್ ತಗೊಂಡ್ ಮಾಡ್ತಿರೋದು ಅಥವಾ ನಿಮ್ಮ ಒಂದು ಕುಟುಂಬದ ಒಂದು ಕೊಡುಗೆ ಅಂತ ಕೂಡ ನಾನು ಕೇಳ್ಪಟ್ಟೆ. ಸೊ ಆ ಒಂದು ವಿಗ್ರಹದ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡೋದಾದ್ರೆ.
ಆ ಸಿ ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ, ನಾವು ಕ್ಷೇತ್ರಕ್ಕೆಲ್ಲ ಬಂದಾಗ ಕೆಲವು ನಮ್ಮದೇ ಆದ ಒಂದು ಸ್ವಾರ್ಥ ಅಂತಾನೆ ಹೇಳ್ಬೋದು.
ಹೌದು.
ಅದು ಏ- ಏನಾಗುತ್ತೆ ಅಂದ್ರೆ ನಮಗೆ ಗೊತ್ತಿರಲ್ಲ ಅದು.
ಹ್ಮ್
ಆ, ನಂದು ಅಂತ ಕೆಲವು ಟೈಮ್ ಬರಕ್ ಸ್ಟಾರ್ಟ್ ಆಗುತ್ತೆ. ಬಟ್ ಆ ನಂದು ಅಂತ ಬರಬಾರ್ದು, ಅದು ನಮ್ದು ಅಂತ ಬರ್ಬೇಕು ಅಂದಾಗ್ಲೇನೆ ಅದು ನಿಸ್ವಾರ್ಥ ಸೇವೆ ಆಗೋದು.
ಹ್ಮ್
ಸೊ ಆ ರೀತಿಯಲ್ಲಿ ಏನ- ಆದ್ರೂ ಎಲ್ಲೋ ಒಂದ್ ಕಡೆ ಕೆಲವು ಜಾಗದಲ್ಲಿ ಸೊ ಇದು ನಾನು ಮಾಡಿ ಚೆನ್ನಾಗಿರುತ್ತಲ್ಲಪ್ಪ, ಇದು ಮಾಡ್ರೆ ನನ್ ಏನೋ ಒಂದು ಇದಾಗ್ಬೋದು ಅಂತ ಆಸೆ ಇರುತ್ತೆ.
ಹ್ಮ್
ಅಂದ್ರೆ ಅದು ದುರಾಸೆ ಅಲ್ಲ, ವೈಯಕ್ತಿಕವಾಗಿ ಆಸೆ.
ಓಕೆ ಓಕೆ ಹ್ಮ್
ಸೊ ಆ ತರ ನಿಟ್ಟಿನಲ್ಲಿ ಏನಾಯ್ತು, ನನಗೆ ನಾನು ಅಮ್ಮನವ್ರನ್ನ ಕೇಳ್ಕೊಂಡೆ, ಅಮ್ಮ ನಾನು ಏನೋ ಒಂದು ದೇವಿದು ವಿಗ್ರಹ ಮಾಡ್ಕೊಡ್ಬೋದಾ ಹಾಗೆ ಹೀಗೆ ಅಂತ.
ಹ್ಮ್
ಅಂದ್ರೆ ಆ ಅದಕ್ಕಿಂತ ಮುಂಚೆ ಅವರು ದುರ್ಗಾದೇವಿದು ಮಾಡಿಸ್ಬೇಕು ಅಂತ ಎಲ್ಲ ಒಂದು ಒಡನಾಟ ಮಾತಾಡ್ಕೊಂಡಿದ್ವಿ.
ಹಾ ಓಕೆ ಓಕೆ ಹ್ಮ್ ಹ್ಮ್
ಆದ್ರೆ ಅದನ್ನ ಕಂಪ್ಲೀಟ್ ಆಗಿ ಇಂಪ್ಲಿಮೆಂಟೇಷನ್ ಆಗಿರ್ಲಿಲ್ಲ. ಸೊ ಅದಕ್ಕೆ ಏನ್ ಮಾಡಿ ನಾನು ವೈಯಕ್ತಿಕವಾಗಿ ಅವ್ರಿಗೆ ಹೇಳಿದೆ, ನೋಡಮ್ಮ ನಾನು ನನ್ನ ಕಡೆಯಿಂದ ನಾನು ಕಂಪ್ಲೀಟ್ ಆಗಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾಗ ಆಗ ಅವರು ಒಂದು ಮಾತಾಡಿದ್ರು, ಇಲ್ಲ ಆ ಥರ ಮಾಡಕ್ ಆಗಲ್ಲ ಅಣ್ಣ, ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಎಲ್ಲಾರು ಹಳ್ಳಿಗಳೆಲ್ಲ ಜನಗಳೆಲ್ಲ ಸೇರಿ ಎಲ್ಲಾರು ಅದನ್ನ ಆ, ಕೈ ಜೋಡಿಸಿದ್ರೇನೆ ಅಂದ್ರೆ ಆಗ ಅಂತ ಹೇಳಿದಾಗ ಆಗೇನಾಯ್ತು, ಆಯ್ತಮ್ಮ ಸರಿ ಮಾಡಿಸ್ಕೊಡ್ತೀವಿ, ಆದ್ರೆ ದುರ್ಗಾದೇವಿದ್ ಮಾತ್ರ ನಾನು ಅದನ್ನ ಮಾಡಿಸಿ ಮಾಡಿಸಿ ಮಾಡಿಸ್ಕೊಡ್ತೀನಿ ಅಂತ ನಾನು, ಅಂದ್ರೆ ಅದೊಂದು ಆಸೆ, ಅದು ಆ, ದುರಾಸೆ ಅಲ್ಲ ಆಸೆ ಮಾಡಿಸ್ಕೊಡ್ತೀನಿ.
ಹ್ಮ್ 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 ಎಲ್ಲಾರು ಒಂದ್ ಕೈ ಜೋಡಿಸಿ ಮಾಡುವಂತ. ಹ್ಮ್ ಓಕೆ ಓಕೆ ಹ್ಮ್
ಅವರು ಆಯ್ತು ಮಾಡಿಸ್ಕೊಡೋಣ ಅಂತ ಹೇಳಿದಾಗ ಅವಾಗ ಏನ್ ಮಾಡಿದ್ವಿ ನಾವು, ಆ, ನವದುರ್ಗ ತಾಯಿನ, ಆ, ದಂಡಿನ ಮಾರಮ್ಮನವ್ರನ್ನ, ಭದ್ರಕಾಳಮ್ಮನವ್ರನ್ನ ಮತ್ತು ಆಂಜನೇಯ ಸ್ವಾಮಿ, ಅಲ್ಲಿ ನೀವು ಸ್ಟಾರ್ಟಿಂಗ್ ಎಂಟ್ರೀಸ್ ಕೊಡ್ತಾ ಆಂಜನೇಯ ಸ್ವಾಮಿ ಇದೆ ಅವ್ರನ್ನ, ಮತ್ತೆ ಇಲ್ಲಿ ಮುನೇಶ್ವರ ಸ್ವಾಮಿ ಇವ್ರನ್ನು ಮತ್ತು ತಾಯಿ ರೇಣುಕಲ್ಲಮ್ಮನ ಜೀರ್ಣೋದ್ಧಾರ ಮಾಡಿ, ಅದು ಜೀರ್ಣೋದ್ಧಾರ ಮತ್ತು ಇವರು ಸ್ಪೆಸಿಫಿಕ್ ಆಗಿ ಹೊಸದಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು.
ಓಕೆ ಹ್ಮ್ ಓಕೆ ಎಸ್, ಸ್ಟಾರ್ಟಿಂಗ್ ಇಂಟ್ರೆಸ್ಟ್. ಹೌದು. ಹ್ಮ್ ಓಕೆ ಓಕೆ
ಸೊ ಇಷ್ಟನ್ನು ಕೂಡ ಆ ಏನಂದ್ರೆ ಜನರ ಒಂದು ಮತ್ತೆ ಸಹಕಾರದ ಮೇರೆಗೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಆ ಶಂಕರಾಚಾರ್ಯ ಅಂತ ಒಬ್ರಿದ್ದಾರೆ, ಅವ್ರ ಮೂಲಕ ಹೋಗ್ಬಿಟ್ಟು ತಾಯಿ ನವದುರ್ಗ ತಾಯಿನ ವಿಗ್ರಹಗಳೆಲ್ಲಾನು ಕೂಡ ಕೆತ್ತನೆ ಮಾಡಿಸಿ ನಾವು ಅವಾಗ ರೆಡಿ ಮಾಡಿಸಿದ್ವಿ.
ಒಂದು ಒಂದು ಸಹಕಾರದ ಮೇರೆಗೆ. ಹಾ ಓಕೆ ವಿಗ್ರಹ. ಹ್ಮ್ ಓಕೆ
ಸೊ ಆವಾಗ ಅ- ಅದ್ರದ್ದು ಒಂದು ಆಕ್ಚುಲಿ ನಾನು ಒಂದು ಸಣ್ಣ ಹಿಂಟ್ ಹೇಳ್ಬೇಕು ಅಂದ್ರೆ ಹೇಳ್ತೀನಿ. ಹಿಂಟ್ ಅಂದ್ರೆ ನನಗೆ ಅದಾದ ಒಂದು ಅನುಭವ ಏನಾಯ್ತು ಅಂದ್ರೆ, ಆ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದ ಟೈಮಲ್ಲಿ ನವದುರ್ಗ ತಾಯಿನ ಇಲ್ಲಿ ಅವ್ರನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾಯ್ತು.
ಎಸ್ ಹೇಳಿ. ಹಾ ಹ್ಮ್ ಹ್ಮ್
ಆ, ಬಹುಶಃ ಡಿಸೆಂಬರ್ ಒಂದು ಎರಡನೇ ತಾರೀಕು ನಾಲ್ಕು
ನಾಲ್ಕು.
ನಾಲ್ಕನೇ ತಾರೀಕು ಡಿಸೆಂಬರ್ ನಾಲ್ಕು.
ಆ ಟೈಮಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾಯ್ತು. ಅಂದ್ರೆ ಸ್ಟಾರ್ಟಿಂಗ್ ಎರಡು ಮೂರು ದಿವಸ ನಾವು ಬರಕ್ಕಾಗ್ಲಿಲ್ಲ, ಆ ಕಾರಣಾಂತರಗಳಿಂದ, ಒಂದು ವೈಯಕ್ತಿಕ ಕಾರಣಾಂತರ ಬರಕ್ಕಾಗ್ಲಿಲ್ಲ.
ಓಕೆ.
ಬಟ್ ಆದ್ರೆ ಮೂರನೇ ತಾರೀಕು ಬೆಳಗಿನ ಜಾವ, ಅಂದ್ರೆ ನಾಲ್ಕನೇ ತಾರೀಕು ಬೆಳಗಿನ ಜಾವ ಅಮ್ಮನವರು ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಯ್ತು.
ಹ್ಮ್
ಅವತ್ತು ಬೆಳಗಿನ ಜಾವ ನಾವು ಇಲ್ಲಿ ಎರಡೂವರೆ ಮೂರು ಗಂಟೆಗೆ ಇಲ್ಲಿ ಇರ್ಬೇಕಾಯ್ತು.
ಹ್ಮ್ ಹ್ಮ್
ಸೊ ನಾವು ಬರೋದು ಒಂದು ಮುಕ್ಕಾಲು ಗಂಟೆ ಲೇಟ್ ಆಯ್ತು, ತಡ ಆಯ್ತು. ಒಂದು ನಾ ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿವರೆಗೂ ಅಮ್ಮನವರು ಅವರು ಪ್ರಾಣ ಪ್ರತಿಷ್ಠಾಪನೆ ಅದು ಜನರಲ್ ಆಗಿ ಅದನ್ನ ನಿಲ್ಲಿಸ್ತಾರೆ, ನಿಲ್ಲಿಸ್ಬೇಕು. ಅದನ್ನ ಇವರೆಲ್ಲರೂ ನಮ್ಮ ಇಲ್ಲಿರೋ ಸೇವಾಕರ್ತರಾಗಿರ್ಲಿ, ಆಮೇಲೆ ಇನ್ಕ್ಲೂಡಿಂಗ್ ಅಲ್ಲಿ ಪೂಜಾರಿಗಳೆಲ್ಲ ಬಂದಿದ್ರಲ್ಲ, ಅವ್ರು ಅದನ್ನೇನು ಬರ್ನ್ ಎಲ್ಲ ಮಾಡ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಅದನ್ನ ನಿಲ್ಲಿಸ್ತಾರೆ. ಅದು ಎಷ್ಟೇ ಪ್ರಯತ್ನ ಪಟ್ಟರು, ಒಂದು ಕಾಲವರ್ ಪ್ರಯತ್ನ ಪಟ್ಟಿದ್ರಂತೆ, ತಾಯಿ ನಿಲ್ಲಿಲ್ಲ. ನಾನು ಮತ್ತೆ ನನ್ನ ವೈಫು ಮೂರು ಮುಕ್ಕಾಲ್ ಬಂದ್ವಿ, ಬೆಳಗ್ಗೆ ಜಾವ ಮೂರು ಮುಕ್ಕಾಲ್ ಬಂದ್ವಿ. ಅದು ಬ್ರಾಹ್ಮಿ ಮುಹೂರ್ತ ಅನ್ಸುತ್ತೆ. ಬಂದ್ವಿ, ಆ ಟೈಮಲ್ಲಿ ಬಂದ್ವಿ. ಬರ್ತಾ ಇದ್ದಂಗೆನೆ ಇಲ್ಲಿ ಕೂತ್ಕೊಂಡು ಒಂದ್ಸಲಿ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಆಗಿ ಒಂದ್ ಐದೇ ನಿಮಿಷ ಅನ್ಸುತ್ತೆ, ಬಿಲೀವ್ it not, ಆ ಟೈಮಲ್ಲಿ ಏನಾಯ್ತು ಅಂದ್ರೆ ಅರ್ಚಕರು ಅವ್ರು ಏನು ಅದನ್ನ ಮೇಣ ತರ ಏನ್ ಮಾಡ್ಬಿಟ್ಟು ಅಲ್ಲಿ ಸಿಕ್ಸಿದ್ರು, ಸುಮ್ಮನೆ ನಿಲ್ಸಿದ್ರು, ಡೈರೆಕ್ಟ್ ಆಗಿ ಒಂದೇ ಶಾಟಲ್ಲಿ ನಿಂತ್ಕೊಬಿಡ್ತು. ಸೊ ಅವಾಗ ಅಲ್ಲಿರೋ ಎಲ್ಲಾರು ಒಂದೇ ಒಂದು ಮಾತು ಹೇಳಿದ್ರು, ಮೋಸ್ಟ್ಲಿ ನೀವು ಬರದೇ ಕಾಯ್ತಾ ಇದ್ರು ಅನ್ಸುತ್ತೆ ತಾಯಿ, ಸೊ ನೀವು ಬಂದ ಮೇಲೆ ಈ ತರ ತಾಯಿ ಅದನ್ನ ಪ್ರತಿಷ್ಠ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಕೊಂಡ್ರು ಅಂತ ಹೇಳಿದ್ರು. ಸೊ ಅದು ನನ್ಗೆ ಅವಾಗ ಎಲ್ಲೋ ಒಂದ್ ಕಡೆ ಇಲ್ಲಿ ಒಂದ್ ಕಡೆ ಸ್ವಾರ್ಥ ಅನ್ಸಿದ್ರು ಕೂಡ ನಿಸ್ವಾರ್ಥ ಸೇವೆಗೆ ತಾಯಿ ಭಕ್ತಿಗೆ ಒಲ್ದಿದಳಲ್ಲ ಅಂತ ಒಂದು ಖುಷಿ ಆಯ್ತು. ಆಮೇಲೆ ಅದೇ ರೀತಿ ತಾಯಿ ಈಗಲೂ ಕೂಡ ಅದನ್ನ ನಮ್ಮನ್ನ ಕಾಪಾಡ್ಕೊಂಡು ಈಗಲೂ ಬರ್ತಾ ಇದ್ದಾಳೆ. ಸೊ ನೀವು ಈಗ ಈಗ ಜಸ್ಟ್ ಇದು ಕೂಡ ನೋಡಿದ್ರಿ, ಅದು ಉತ್ಸವ ಮೂರ್ತಿದು ನೋಡಿದ್ರಿ.
ಉತ್ಸವ ಮೂರ್ತಿ
ಆಗ ನವದುರ್ಗೆ ತಾಯಿದು ಉತ್ಸವ ಮೂರ್ತಿನ, ಆಮೇಲೆ ರೇಣುಕಾಲಮ್ಮರದು ನವ ಇದನ್ನ ಮಾಡಿದೀವಿ ಉತ್ಸವ ಮೂರ್ತಿನೆಲ್ಲ.
ಸೊ ಇಲ್ಲಿ ಈ ಕ್ಷೇತ್ರದ ಉತ್ಸವ ಮೂರ್ತಿ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡೋದಾದ್ರೆ,
ಆ ತ್ಯಾಗೋರೆ, ನಾನು ಇದ್ರ ಬಗ್ಗೆ ಹೆಂಗೆ ಅಂದ್ರೆ ಇದನ್ನ ಸಿ ನಾನು ಪ್ರತಿಯೊಬ್ಬರು ಪ್ರೇಕ್ಷಕರಿಗಾಗ್ಲಿ ಅಥವಾ ಭಕ್ತ ವೃಂದಗಾಗ್ಲಿ ಅಥವಾ ಯಾರೇ ಒಬ್ರು ಈ ವಿಡಿಯೋನ ನೋಡ್ತಾರಂತ ಎಲ್ಲ ನನ್ನ ಸ್ನೇಹಿತರಿಗೂ ಇಷ್ಟ ಹೇಳೋದು. ಸಿ ಈಗ ನಾನು ಕೆಲವು ಮಾತಾಡ್ತಾರ ವಿಚಾರಗಳು ನಿಮ್ಗೆಲ್ಲ ಆ, ಒಂಥರ ಕಾಲ್ಪನಿಕ ಆದ್ರೂ ಅನ್ಸ್ಬೋದು, ಅಥವಾ ಇವನು ಏನೋ ಜಸ್ಟ್ ಜನರಲ್ ಆಗಿ ಮಾತಾಡ್ತಾ ಇದೀನೋ ಕೂಡ ಅನ್ಸ್ಬೋದು. ಆದ್ರೆ ವೈಯಕ್ತಿಕ ಅನುಭವ ನಿಮ್ಗೆ ಬೇರೆ ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್ ಮಾಡಿಸುತ್ತೆ. ಅದರಲ್ಲಿ ಇಲ್ಲಿ ಈ ಕ್ಷೇತ್ರದಲ್ಲಿ ಆಗಂತ ಕೆಲವು ಅನುಭವಗಳ ಮಾತಿಂದ ನಾನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಅದರಲ್ಲಿ ಉತ್ಸವ ಮೂರ್ತಿ ಅಂತ ಬಂದಾಗ ಏನಾಯ್ತು, ನಾನು ಕೆಲವು ಉತ್ಸವ ಮೂರ್ತಿಗಳನ್ನ ಕೆಲವು ವೈಯಕ್ತಿಕವಾಗಿ ನಾನು ಹೆಗ್ಲ ಮೇಲೆ ಇಟ್ಕೊಂಡಾಗ ಫಸ್ಟ್ ನಾನು ಅದು ಹೆಗ್ಲ ಮೇಲೆ ಇಟ್ಕೊಳ್ಳೋಕ್ಕೂ ಮುಂಚೆ ನಾನು ಏನಪ್ಪ ಇದೇನು ಇಲ್ಲ ನನ್ನ ಹತ್ರ ಅಂತ ಫೀಲ್ ಇರೋದು. ಬಟ್ ಅಟ್ the same ನಾನು ಬಿಲೀಫ್ ಸಿಸ್ಟಮ್ ಚೇಂಜ್ ಆಗಿ ಸ್ಟಾರ್ಟ್ ಆಯ್ತು ಯಾವಾಗ ಇಲ್ಲಿ ಬರಕ್ ಸ್ಟಾರ್ಟ್ ಆದಾಗ. ಹೌದು, ಏನೋ ಒಂದಿದೆ. ಏನಕ್ಕೆ ಈಗ ಯಾರೋ ಒಬ್ರು ಏನೋ ಒಂದು ಕೇಳ್ಕೊಂಡಾಗ ಬಲ್ಗಡೆ ತಿರುಗು, ಎಡಗಡೆ ತಿರುಗು, ಈಗೇನು ಈಗೆಲ್ಲ ಎಷ್ಟೊಂದ್ ಕಡೆ ನೋಡಿದ್ರೆ ಜಿ ಟಿವಿ ಆಗಿರ್ಲಿ ಎಷ್ಟೊಂದು ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ತೋರಿಸ್ತಾ ಇರ್ತಾರೆ, ಹೀಗೂ ಉಂಟೆ ಅಂತೆಲ್ಲ ಬರ್ತಾ ಇರುತ್ತೆ. ಅದರಲ್ಲಿ ಎಲ್ಲೋ ಎಷ್ಟೊಂದ್ ಕಡೆ ವೈಯಕ್ತಿಕವಾಗಿ ಮೋಸಗಳು ನಡೆಯುವಂಥದ್ದು, ಕ್ಷೇತ್ರದ ಅಭಿವೃದ್ಧಿ ಆಗ್ಲಿ ಅಂತ ಹೇಳ್ಬಿಟ್ಟು ಬೇರೆ ತರ ಬುಟಾಟಿಕೆ ತೋರಿಸಂಥದ್ದು, ಕಮರ್ಷಿಯಲ್ ಆಗಿ ಏನೋ ಒಂದು ಹೈಲೈಟ್ ಮಾಡ್ಬಿಟ್ಟು ಜನಗಳೆಲ್ಲ ಬರಬೇಕು, ಒಬ್ಬ ಯಾರೋ ಸ್ಟಾರ್ ಬಂದ, ಇಲ್ಲಿ ಆ ತರ ಎಲ್ಲ ಸ್ಟಾರ್ ಗಿರಿ ಎಲ್ಲ ಯಾವ್ದು ಏನಿಲ್ಲ. ಇಲ್ಲೆಲ್ಲ ಕಂಪ್ಲೀಟ್ಲಿ ಏನಂದ್ರೆ ನಿಸ್ವಾರ್ಥ ಸೇವೆ ಅಷ್ಟೇ. ಇಲ್ಲಿ ಕಮರ್ಷಿಯಲ್ ಪಾರ್ಟ್ಸ್ ಆಗಲಿ, ನೀವು ಇಲ್ಲಿ ಬನ್ನಿ, ಇಲ್ಲೇನೋ ಒಂದು ಕ್ಷೇತ್ರದಿಂದ ಅಭಿವೃದ್ಧಿ ಮಾಡ್ಬೇಕು ಅಂದ್ರೆ ಇಷ್ಟು ಕೊಡಿ, ಹೋಮ ಮಾಡಿಸಿ ಅಷ್ಟು ಕೊಡಿ, ಈ ತರದ್ ಯಾವ್ದು ಇಲ್ಲ. ನೀವು ಬರ್ತೀರಾ, ತಾಯಿನ ಸೇವೆ ಮಾಡ್ತೀರಾ, ನೀವು ಹರಕೆನ ತಗೋತೀರಾ, ಮೂರು ಅಮಾವಾಸ್ಯೆನ ಮೂರು ಹುಣ್ ಹುಣ್ಣಿಮೆನ ಏನೋ ಪೂಜೆ ಮಾಡ್ಬಿಟ್ಟು ತಾಯಿ ಮೇಲೆ ಭಕ್ತಿಯಿಂದ ಕೇಳ್ಕೊಂಡು ನೀವು ಹೋದ್ರೆ ನಿಮ್ಗೆ ಗೊತ್ತಿಲ್ದಂಗೆ ಆ ಒಂದು ರಿಸಲ್ಟ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಉತ್ಸವ ಮೂರ್ತಿದು ಕೂಡ ಅದೇ ರೀತಿ. ಸೊ ನಮ್ಗೆ ಏನಾಯ್ತು ಅಂದ್ರೆ ನಾವು ಉತ್ಸವ ಮೂರ್ತಿ ಮಾಡಿಸ್ಬೇಕು ಅಂದಾಗ ಅದನ್ನು ಜಸ್ಟ್ ಬರೀ ಒಂದು ಇಪ್ಪತ್ತು ದಿವಸದಲ್ಲಿ ಉತ್ಸವ ಮೂರ್ತಿನ ರೆಡಿ ಮಾಡಿಸಿದ್ದು. ಅದನ್ನು ಆ ತಾಯಿ ಒಂದು ಇಚ್ಛೆಯಿಂದ ಸ್ಟಾರ್ಟ್ ಆಗಿದ್ದು. ಸೊ ಉತ್ಸವ ಮೂರ್ತಿಗೆ ಏನ್ ಮಾಡಿದ್ವಿ ನಾವು, ತರಿಸಿ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ಮೇಲೆ ನಾವೊಂದು ಪ್ರಯತ್ನ ಪಡ್ಬೇಕು ಅಂತ ಹೇಳಿ ಈಗ ಬೇರೆಯವರೆಲ್ಲ ಮಾಡ್ತಾರೆ, ಅದೇ ರೀತಿ ನಾವೇನ್ ಮಾಡಿದ್ವಿ, ಉತ್ಸವ ಮೂರ್ತಿನ ಹೆಗಲ ಮೇಲೆ ಇಟ್ಕೊಂಡು ಜನರು ಬರಂತ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನ ಕೇಳಕ್ ಸ್ಟಾರ್ಟ್ ಮಾಡಿದ್ರು ಅಥವಾ ಪ್ರಾಬ್ಲಮ್ನ ಕೇಳಕ್ ಸ್ಟಾರ್ಟ್ ಮಾಡಿದ್ರು.
ಅವಾಗ ಲಿಟ್ರಲಿ ಅವ್ರಿಗೇನಾಗುತ್ತೆ ಅಂದ್ರೆ ಅವ್ರು ಕೇಳ್ಕೊತಾರೆ, ಈ ತರ ಹಿಂಗ್ ಪ್ರಾಬ್ಲಮ್ ಆಗ್ತದೆ, ಇದು ಅಕಸ್ಮಾತ್ ಏನಾರ ನೀವು ಹೊರ ಏನಾದ್ರು ರಿಸಲ್ಟ್ಸ್ ಕೊಡ್ತೀನಿ ಅಥವಾ ನಿಮ್ಗೆ ಏನಾದ್ರು ಸರಿಪಡಿಸ್ತೀನಿ ಅಂದ್ರೆ ಬಲಗಡೆ ತಿರುಗಿ ಇಲ್ಲಾಂದ್ರೆ ಎಡಗಡೆ ತಿರುಗಿ ಅಂತ. ಸೊ ಇಲ್ಲಿ ಲಿಟ್ರಲಿ ಅದು ಹಂಗೆ ಸ್ಟಾರ್ಟ್ ಆಯ್ತು. ಅಂದ್ರೆ ತಾಯಿ ಮೊದಲನೇ ದಿನದನೇ ಅವರು ಆ ದೃಷ್ಟಿನ ಬೇರೆ ರೀತಿಲೇ ಜನಗಳಿಗೆ ಪ್ರೊಟೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಈಗಲೂ ಕೂಡ ಹಿಂಗ್ ನೋಡಿದ್ರೆ ನೀವು ಆಲ್ರೆಡಿ ಒಂದ್ ಎರಡು ವಿಡಿಯೋ ಶೂಟ್ಗಳೆಲ್ಲ ಮಾಡಿದ್ರಿ, ನಾವು ಸುಮ್ಮನೆ ಜಸ್ಟ್ ಹಿಂಗ್ ನಿಂತಿರ್ತೀವಿ ಅಷ್ಟೇ, ನಮ್ಗೆ ಗೊತ್ತಿಲ್ದಂಗೆ ನಾವು ಬಲಗಡೆ ತಿರುಗ್ತೀವಿ, ನಮ್ಗೆ ಗೊತ್ತಿಲ್ದಂಗೆ ನಾವು ಎಡಗಡೆ ತಿರುಗ್ತೀವಿ, ನಮ್ಗೆ ಗೊತ್ತಿಲ್ದಂಗೆ ಮುಂದೆ ಹೋಗ್ತೀವಿ. ಅದು see that is what the belief system talks. ಅಂದ್ರೆ ನಿಮ್ ಬಿಲೀಫ್ ಸಿಸ್ಟಮ್ ಹೆಂಗಿರುತ್ತೆ ಅಂದ್ರೆ, ಹೌದು ಅದು ನೀನ್ ನಂಬ್ತೀಯ ಅಂದ್ರೆ ನಂಬ್ತೀಯ, ನಂಬಲ್ಲ ಅಂದ್ರೆ ನಂಬಲ್ಲ, ಹಾಗೆ ಅದೇ ರೀತಿಲಿ. ಸೊ ಇಲ್ಲೂ ಕೂಡ ಅದೇ ರೀತಿ ಪವಾಡಗಳು ನಡೀತಾ ಇದೆ. ಎಷ್ಟೋ ಜನರುಗಳಿಗೆ ಇಲ್ಲಿ ಪರಿಹಾರ ಮತ್ತು ಸಮಸ್ಯೆಗಳಿಗೆ ಆ, ಏನಂತಾರ ರಿಸಲ್ಟ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಆ ಒಂದು ನಂಬಿಕೆಯಲ್ಲಿ ನಾವು ಉತ್ಸವ ಮೂರ್ತಿಯನ್ನು ತರಿಸಿ ಈ ರೀತಿ ಪ್ರತಿಯೊಂದು ಅಮಾವಾಸ್ಯೆ ಟೈಮಲ್ಲೂ, ಹುಣ್ಣಿಮೆ ಟೈಮಲ್ಲೂ ಅಥವಾ ಪ್ರತಿ ಶುಕ್ರವಾರನೂ ಈ ತರದ್ದೆಲ್ಲ ನಾವು ಆ, ಪೂಜೆ ಮತ್ತೆ ಇದ್ ಮಾಡ್ತೀವಿ. ಸೊ ಜನಗಳು ಬರ್ತಾರೆ, ಪ್ರಶ್ನೆಗಳು ಕೇಳಿದ್ರೆ ಅದಕ್ಕೆ ಉತ್ತರ ಕೊಡ್ತಾರೆ. ಅದಕ್ಕೆ ಎಷ್ಟೋ ಉತ್ತರಗಳು ಕೂಡ ಆ, ಫಲಕಾರಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹ್ಮ್
ನಡೆಯುವಂತ ಉತ್ಸವಗಳ ಜೊತೆ ಇನ್ ಯಾವ್ಯಾವ ಕಾರ್ಯಕ್ರಮಗಳು ನಡೀತದೆ, ಯಾವ್ಯಾವ ಕಾರ್ಯಕ್ರಮ ತುಂಬಾ ವಿಶೇಷವಾಗಿ ಇಲ್ಲಿ ನಡೀತದೆ ಅಂತ?
ಆ, ಸರ್ ಇದು ಆ, ಒಂದು ಒಳ್ಳೆಯ ಪ್ರಶ್ನೆ. ಏನಕ್ಕೆ ಅಂದ್ರೆ ಈಗ ಇದ್ರಲ್ಲಿ ಏನಾಗಿದೆ ಅಂದ್ರೆ ನಾವು ಜೀರ್ಣೋದ್ಧಾರ ಮಾಡಿ ಈಗ ಜಸ್ಟ್ ಒಂದು ಒಂದು ವರ್ಷ ಹತ್ತತ್ರ ಆಗಿದೆ. ಸೊ ಇದಾದ ನಂತರ ನಾವು ಕೆಲವು ಡೆವಲಪ್ಮೆಂಟ್ ವರ್ಕ್ಗಳು ಮಾಡಲೇಬೇಕು. ಅದು ಅಭಿವೃದ್ಧಿ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಅಂತ ನಾವು ಏನು ಯೋಚನೆ ಮಾಡ್ಕೊಂಡಿದೀವಿ ಅಂದ್ರೆ, ಫಸ್ಟ್ ನಾವು ಕಮಿಟಿ ಮೆಂಬರ್ಸ್ ಮಾಡಿದ್ವಿ. ಆಮೇಲೆ ಸೆಕೆಂಡು ಇದ್ರದ್ದು ದೇವಸ್ಥಾನದ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡ್ಕೊಂಡ್ವಿ. ಮೂರನೇದು ದೇವಸ್ಥಾನದ ಟ್ರಸ್ಟ್ದು ಬ್ಯಾಂಕ್ ಅಕೌಂಟ್ ಮಾಡ್ಕೊಂಡ್ವಿ.
ಹ್ಮ್
ಬ್ಯಾಂಕ್ ಅಕೌಂಟ್ ಮಾಡಿ ಆಮೇಲೆ ಅದು ಪ್ಯಾನ್ ಕಾರ್ಡ್ ರಿಜಿಸ್ಟ್ರೇಷನ್ ಮಾಡಿಸಿದೀವಿ. ಸೊ ಆಮೇಲೆ ನೆಕ್ಸ್ಟ್ I T B ಟಿಗೆ ಅಂದ್ರೆ ನೆಕ್ಸ್ಟ್ ಯಾರು ದಾನಿಗಳು, ಹೆಚ್ಚು ದಾನಿಗಳು, ಎಮ್ ಎಲ್ ಎನೋ ಎಂ ಪಿಗಳು ಅಥವಾ ಯಾರೋ ಒಂದು ಧರ್ಮಾಧಿಕಾರಿಗಳು ಏನೋ ನಮ್ಮ ದೇವಸ್ಥಾನಕ್ಕೆ ಅವರು ನಿಸ್ವಾರ್ಥ ಸೇವೆ ಮಾಡಬೇಕು ಅಂದ್ರೆ ಅವರು ಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಹಾಕ್ಬೋದು.
ಹ್ಮ್
ಅದು ಕ್ಯೂ ಆರ್ ಕೋಡ್ ಕೂಡ ಇದೆ, ಅದಾದ್ಮೇಲೆ ಟ್ರಸ್ಟ್ ಡೈರೆಕ್ಟ್ ಆಗಿ ಹೋಗುತ್ತೆ ಅದು.
ಎಸ್ ಓಕೆ
ಅದಾದ ನಂತರ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ನಮ್ಮ ಲೆಟರ್ ಎಲ್ಲ ಇದೆ, ನಮ್ಮ ದೇವಸ್ಥಾನದ ಲೆಟರ್ ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಅಫಿಷಿಯಲ್ ಆಗಿ ಮಾಡ್ತಾ ಇದೀವಿ. ಸೊ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಭಕ್ತಾದಿಗಳಿಗೆ, ಆ, ಯಾರೇ ಒಬ್ರು ಬಂದ್ರು ಕೂಡ ನಮ್ಮ ದೇವಸ್ಥಾನಕ್ಕೆ ಡೈರೆಕ್ಟ್ ಆಗಿ ನೀವೇನು ಉಂಡಿ ಕಾಸು ಹಾಕಿದ್ರು ಪರವಾಗಿಲ್ಲ, ನಿಮ್ಮ ಮನ್ಸು ಇಚ್ಛೆಯಾಗಿ ಏನಾದ್ರು ಕೊಡ್ಬೇಕು ಅಂದ್ರೆ ಕೊಡ್ಬೋದು. ಇಲ್ಲ ಅಂದ್ರೆ ನಾವು ಏನ್ ಮಾಡ್ತೀವಿ, ಕೆಲವು ಅಭಿವೃದ್ಧಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಎಕ್ಸಾಂಪಲ್, ಈಗ ದೇವಸ್ಥಾನದಲ್ಲಿ ಒಂದು ಕಲ್ಯಾಣಿ ಅಥವಾ ಬಾವಿ, ಬಾವಿದು ಒಂದು ಆ, ಅದು ಕಂಪ್ಲೀಟ್ ಆಗಿ ಡೆಮಾಲಿಷ್ ಮಾಡ್ಬಿಟ್ಟು ರೆಡಿ ಮಾಡ್ಬೇಕು ಅನ್ಕೊಂಡಿದ್ವಿ. ಅತಿ ಮುಖ್ಯವಾಗಿ ಈಗ ನೆಕ್ಸ್ಟ್ ನಮ್ದು ಫಸ್ಟ್ ಗೋಲ್ ಇರೋದು ಅಂದ್ರೆ ದಾಸೋಹ ಭವನ. ನಿಮ್ಗೆ ಅಲ್ಲಿ ಎದುರುಗಡೆ ಕಾಣಿಸ್ತಾರೆ ಅಂದ್ರೆ ದಾಸೋಹ ಭವನ ಅದು.
ಓಕೆ
ಅದು ಆ, ಭಕ್ತಾದಿಗಳೆಲ್ಲ ಬರೋದಂದ್ರೆ ಅವ್ರಿಗೆ ಊ- ಪ್ರ- ಊಟದ ವ್ಯವಸ್ಥೆಗೋಸ್ಕರ.
ಊಟದ ವ್ಯವಸ್ಥೆಗೆ
ಯಾಕಂದ್ರೆ ಇಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಊ- ಆ, ಸತತವಾಗಿ ಊಟದ ವ್ಯವಸ್ಥೆ ಅನ್ನದಾಸೋಹ ನಡೆದೇ ನಡೆಯುತ್ತೆ.
ಅನ್ನಪ್ರಸಾದ.
ಅದರಲ್ಲಿ ಏನಾಗುತ್ತೆ, ಅದನ್ನ ಮುಂಚೆ ಅಲ್ಲಿ ಆ- ಅಷ್ಟು ಶೆಲ್ಟರ್ ಇರಲಿಲ್ಲ, ಅಲ್ಲಿ ಒಂದು ಈಗ ಶೆಲ್ಟರ್ ಆಗಿ ಎಲ್ಲ ಯಲ್ಲಮ್ಮ ದೇವಸ್ಥಾನದಲ್ಲಿ ಈಗ ಅಲ್ಲಿ ಇದು ಮಾಡ್ತಾ ಇದ್ದಾರೆ.
ಓಕೆ
ಬಟ್ ಇದನ್ನ ನೆಕ್ಸ್ಟ್ ಎಕ್ಸ್ಪಾನ್ಷನ್ ಮಾಡ್ಬೇಕು ಅಂದ್ರೆ ಏನು, ಆ ಎಕ್ಸ್ಪಾನ್ಷನ್ಗೆ ನಾವು ಕಲ್ಯಾಣಿನ ಇಟ್ಕೊಂಡಿದೀವಿ, ದಾಸೋಹ ಭವನ ಇಟ್ಕೊಂಡಿದೀವಿ, ನೆಕ್ಸ್ಟ್ ಅಡ್ಮಿನಿಸ್ಟ್ರೇಷನ್ ಬಿಲ್ಡಿಂಗ್ ಇಟ್ಕೊಂಡಿದೀವಿ.
ಓಕೆ ಹ್ಮ್ ಹ್ಮ್
ಅದಾದ್ಮೇಲೆ ತಿರ್ಗಾ ಅಲ್ಲಿ ಆಂಜನೇಯ ಸ್ವಾಮಿ ಎದುರುಗಡೆ ಕೂಡ ಅಲ್ಲಿ ಒಂದು ಸ್ಟೋರ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಒಂದು ಆಫೀಸ್ ಬಿಲ್ಡಿಂಗ್ ಮಾಡಬೇಕು, ಟಾಯ್ಲೆಟ್ ರಿನೋವೇಷನ್ ವರ್ಕ್ಸ್ ಮಾಡಬೇಕು, ಇದೇ ತರ ಒಂದು ಆಮೇಲೆ ಬೌಂಡ್ರಿ ಕ್ರಿಯೇಟ್ ಮಾಡ್ಕೋಬೇಕು.
ಹಾ ಹಾ ಓಕೆ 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 ಹ್ಮ್ ಹ್ಮ್
ಆಮೇಲೆ ಇದು ಈ ಪ್ಲಾಟ್ಫಾರ್ಮ್ ಫ್ಲೋರಿಂಗ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು.
ಹೌದು
ಇದಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ
ಮತ್ತೆ
ಎಸ್ ಬೇಕಾಗ್ತದೆ.
ಯಾರ ಅಂತ ಜಾಸ್ತಿ ಇದಾಗುತ್ತೆ.
ರಥ.
ಆಮೇಲೆ ತೇರ್ನ ಇದು ಮಾಡಿಸ್ಬೇಕು, ರಥ ರಥೋತ್ಸವ ಮಾಡೋದಕ್ಕೋಸ್ಕರ ಇದೆಲ್ಲ ಮಾಡಿಸ್ಬೇಕು.
ಓಕೆ ಓಕೆ ಹ್ಮ್ ಹ್ಮ್
ಸೊ ಇದೆಲ್ಲ ಒಂದು ನಾವು ಲಿಸ್ಟ್ ಆಫ್ ಪೆಂಡಿಂಗ್ ವರ್ಕ್ಸ್ ಹಾಕೊಂಡಿದೀವಿ, ಡೆವಲಪ್ಮೆಂಟ್ ವರ್ಕ್ಸ್.
ಓಕೆ ಹಾ ಹಾ
ಸೊ ಅದಕ್ಕೆ ನಾನು ಆ, ಈಗ ನಮ್ಮ ಮೂಲ ಇರೋದು ಅಂದ್ರೆ ದಾಸೋಹ ಭವನ. ಸೊ ಅದಕ್ಕೆ ನೀವು ನಿಮ್ಮ ಮಾಧ್ಯಮದ ಮೂಲಕ ಏನಾದ್ರು
ಹಾ ಹಾ ಎಸ್ ನಾನು ವೀಕ್ಷಕರೇ, ನಾನು ಕೇಳ್ಕೊಳ್ಳೋದೇನಂದ್ರೆ, ಈಗ ವಿನಯ್ ಜಯರಾಮ್ ಅವರು ಹೇಳಿದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕು ಅಂತ ಅವ್ರು ಪಣ ತೊಟ್ಟಿದ್ದಾರೆ. ಸೊ ತಮ್ಗೆ ಯಾರಿಗೆಲ್ಲ ದಾನಿಗಳು ಇದ್ದೀರಿ ಅಥವಾ ವೀಕ್ಷಕರು ಯಾರು ನೋಡ್ತಿದ್ದೀರಿ, ಈ ಒಂದು ದೇವಸ್ಥಾನಕ್ಕೆ ನೀವು ಕಾಣಿಕೆ ಕೊಡ್ಬೇಕು ಅಂತಂದ್ರೆ ನಾನು ಜಯರಾಮ್ ಅವರ ಒಂದು ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಜೊತೆಗೆ ಕ್ಯೂ ಆರ್ ಕೋಡ್ ಕೂಡ ಮೆನ್ಷನ್ ಮಾಡ್ತೀನಿ. ಸೊ ತಮ್ಮ ತನು ಮನ ಧನ ಅರ್ಪಿಸಿ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗಿ ಅಂತ ಕೂಡ ನಾನು ಕೇಳ್ಕೊಳ್ತೀನಿ ವೀಕ್ಷಕರೇ. ನಮಸ್ಕಾರ.
ಹಾಗೆ
ಇನ್ನೊಂದು, ಡೈರೆಕ್ಟಾಗಿ ಅಮೌಂಟೇ ಕೊಡಿ ಅಂತ ನಾವು ಯಾರಿಗೂ ರಿಕ್ವೆಸ್ಟ್ ಮಾಡಲ್ಲ.
ಹ್ಮ್
ಬೇಕಾದ್ರೆ ನೀವೇನಾರ ವಹಿಸ್ಕೋಬೋದು, ಇಟ್ಟಿಗೆ ಕೊಡಿಸ್ತೀನಿ ಇಲ್ಲ ಸಿಮೆಂಟ್ ಕೊಡಿಸ್ತೀನಿ, ಆ ಥರ ನಿಮ್ಮ ಇಚ್ಛೆಯಿಂದ ಏನಾರ ಮೆಟೀರಿಯಲ್ಲು ಕೊಡಿಸ್ಬೋದು. ನೀವೇ ನೀವೇ ಬಂದು ಇಲ್ಲಿ ಡೈರೆಕ್ಟಾಗಿ ನಿಂತು ನೋಡಿ, ಜಾಗ ನೋಡಿ, ಬೇಕಾದ್ರೆ ಮಾತಾಡ್ಕೊಂಡು ನೀವೇ ಬಂದು ಇಲ್ಲಿ ನಿಂತ್ಕೊಂಡು ಕೆಲಸನೂ ಮಾಡಿಸ್ಕೊಡ್ಬೋದು.
ಆಮೇಲೆ ಮತ್ತೊಂದು ಏನು ವಿಶೇಷತೆ ಅಂದ್ರೆ ಇಲ್ಲಿ ಆ, ಮಂಗಳವಾರ ಶುಕ್ರವಾರ ಬಿಟ್ಟು ಈಗ ನಮ್ಮ ದೇವಸ್ಥಾನ ಈಗ ಅಟ್ ಪ್ರೆಸೆಂಟ್ ಬರೀ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಪೂಜೆ ಮಾಡ್ತಾ ಇರೋದು. ಅದ್ ಬಿಟ್ರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಕೂಡ ನಡೆಯುತ್ತೆ. ಅದು ಬಿಟ್ಟು ವಿಶೇಷವಾಗಿ ಕೆಲವು ಇಲ್ಲಿ ನಾವೇ ಒಂದು ಕಾರ್ಯಕ್ರಮಗಳು ಅಂತ ಆದ್ರೂ ಹೇಳ್ಬೋದು ಅಥವಾ ಸೇವೆ ಅಂತ ಆದ್ರೂ ಹೇಳ್ಬೋದು. ಇಲ್ಲಿ ಕೆಲವು ನಾಮಕರಣಗಳು ನಡೆಯುತ್ತೆ, ಕೆಲವು ಮದುವೆಗಳು ನಡೆಯುತ್ತೆ, ಕೆಲವು ಮುಡಿ ಅಂದ್ರೆ ಯಾರ ಮುಡಿ ಕೊಡ್ಬೇಕಂದ್ರೆ ಮುಡಿಗಳು ಕೂಡ ಇಲ್ಲಿ ಸೇವೆ ಸಲ್ಲಿಸ್ಬೋದು. ಸೊ ಇದು ಕೆಲವು ಈಗ ಬೇರೆ ಬೇರೆ ಕ್ಷೇತ್ರಗಳು ಹೆಂಗ್ ನಡೀತದೆ ಅದೇ ತರ ನಾವು ಕೆಲವು ವಿಚಾರಗಳನ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡು ಅದನ್ನ ಮುಂದುವರಿಸ್ತಾ ಇದೀವಿ. ಆಮೇಲೆ ಮೇನ್ ಆಗಿ ಈ ಕ್ಷೇತ್ರ ಬೆಳೆಯಕ್ಕೆ ಬರೀ ಒಬ್ಬರಿಂದ ಇಲ್ಲ, ಇಲ್ಲಿ ಪ್ರತಿಯೊಂದು ಭಕ್ತಾದಿಗಳು ಮತ್ತು ಎಲ್ಲಾರ ಒಂದು ಏನದು ನಿಸ್ವಾರ್ಥ
ಸಹಕಾರ
ಸಹಕಾರ.
ಸೇವೆ ಮತ್ತು ಸಹಾಯ ಹಸ್ತದಿಂದನೇ ನಡೀತಾ ಇರೋದು ಇಲ್ಲಿ.
ಸರಿ.
ಇಲ್ಲಿ ಯಾರು ಒಬ್ರು ಅನ್ನೋದು ಇಲ್ಲಿ ಇಲ್ವೇ ಇಲ್ಲ. ಸೊ ಪ್ರತಿಯೊಬ್ಬರ ಸಹಾಯದಿಂದ ಇದು ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಏನು ಅಡಿಷನ್ ಹೇಳಕ್ ಟ್ರೈ ಮಾಡ್ತೀನಿ ಅಂದ್ರೆ, ಪ್ರತಿ ಬನದ ಹುಣ್ಣಿಮೆಗೆ ಅಂದ್ರೆ ಜನವರಿ ಫೆಬ್ರವರಿ ಬನದ ಹುಣ್ಣಿಮೆಗೆ ನಮ್ಮ ಕ್ಷೇತ್ರದ ಜಾತ್ರೆ ನಡೆಯುತ್ತೆ. ಅಂದ್ರೆ ಜನರಲ್ ಏನಾಗುತ್ತೆ ಅಂದ್ರೆ ಈಗ
ವಿಶೇಷವಾಗಿ ಜಾತ್ರೆಯಲ್ಲಿ ಏನೆಲ್ಲ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿರ್ತೀರಿ ಅಂತ?
ಅದು ಹೇಗೆ ಅಂದ್ರೆ ನಾವು ವರ್ಷದಲ್ಲಿ ಎರಡು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತೀವಿ. ಒಂದು ನವರಾತ್ರಿಗೆ, ನವರಾತ್ರಿಲಿ ಹತ್ತು ದಿವಸನೂ ಕೂಡ ನಾವು ಪ್ರತಿ ದಿನನೂ ಒಬ್ಬೊಬ್ಬರು ಅಲಂಕಾರಕ್ಕೆ ಅಭಿಷೇಕಕ್ಕೆ ವಹಿಸ್ಕೊಂಡು ಭಕ್ತಾದಿಗಳು ಒಂದು ಒಂಬತ್ತು ದಿವಸ ನವದುರ್ಗೆ ತಾಯಿನ ಪೂಜೆ ಮಾಡ್ಬಿಟ್ಟು ಹತ್ತನೇ ಹತ್ತನೇ ದಿನದಂದು ವಿಜಯದಶಮಿ ಮಾಡ್ತೀವಿ.
ಹ್ಮ್ ಹ್ಮ್ ದೇವರ ಒಂದು ಅಲಂಕಾರಗಳು. ಹ್ಮ್ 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 ಓಕೆ
ಆಗ ಅಲ್ಲಿ ಅದ್ದೂರಿಯಾಗಿ ಪೂಜೆ ಎಲ್ಲ ಸಲ್ಲಿಸ್ಬಿಟ್ಟು ತಾಯಂದಿರಿಗೆ ಅನ್ನದಾಸೋಹ ಮಾಡ್ತೀವಿ.
ಓಕೆ ಓಕೆ
ಎರಡನೇ ದಿನ ಪ್ರಮುಖ
ಹತ್ತು ದಿನನೂ ಅನ್ನದಾಸೋಹ ಇರುತ್ತೆ.
ಓ ಹೌದಾ?
ಹಾಂ.
ಹೌದು, ಹತ್ತು ದಿನ ಅನ್ನದಾಸೋಹ ಇರುತ್ತೆ.
ಹ್ಮ್
ಆಮೇಲೆ ಇನ್ನೊಂದಂದ್ರೆ ಪ್ರಮುಖವಾಗಿ ಈಗ ಸವದತ್ತಿ ಯಲ್ಲಮ್ಮಲ್ಲಿ ಜನರಲ್ ಆಗಿ ಫೆಬ್ರವರಿ ಮಂತ್ ಅಲ್ಲಿ ಬನದ ಇದು ಭರತ ಹುಣ್ಣಿಮೆ ಅಂತ ನಡೆಯುತ್ತೆ.
ಹ್ಮ್
ಬಟ್ ನಮ್ದು ಇಲ್ಲಿ ಜನವರಿಲಿ ಅಥವಾ ಫೆಬ್ರವರಿ ಎಂಡಲ್ಲಿ ಆ ಹುಣ್ಣಿಮೆ ಟೈಮಲ್ಲಿ ಬನದ ಹುಣ್ಣಿಮೆ ಅಂತ ಕರೀತಾರೆ. ಆ ಬನದ ಹುಣ್ಣಿಮೆಯಲ್ಲಿ ನಾವು ಇಲ್ಲಿ ಜಾತ್ರೆ ಮಹೋತ್ಸವನ ಮಾಡ್ತೀವಿ. ಸೊ ಎಲ್ಲ ಸುತ್ತಮುತ್ತಲು ಹಳ್ಳಿ ಜನಗಳೆಲ್ಲ ಬಂದು ಇಲ್ಲಿ ತಮ್ಮ ತನು ಮನ ಧನ ಎಲ್ಲ ಕೊಟ್ಟು ತುಂಬಾ ಅದ್ದೂರಿಯಾಗಿ ಜಾತ್ರೆ ನಡೆಸ್ಕೊಂಡಿದ್ದಾರೆ. ಈಗ ಲಾಸ್ಟ್ ಟೈಮು ಹನ್ನೆರಡನೇ ವರ್ಷದ ಜಾತ್ರೆ ಮಾಡಿದ್ವಿ. ನಾನು ಇಲ್ಲಿ ಕಾಲಿಟ್ಟಾಗ ಐದನೇ ವರ್ಷದ ಜಾತ್ರೆ, ಈಗ ಹನ್ನೆರಡನೇ ವರ್ಷದ ಜಾತ್ರೆ ಮುಗಿಸಿದೀವಿ ಅಂದ್ರೆ ನಾನು ಇಲ್ಲಿ ಕಂಪ್ಲೀಟ್ ಆಗಿ ಎಂಟು ಒಂಬತ್ತು ವರ್ಷದಿಂದ ಇರೋದು ನಮ್ಗೆ ತುಂಬಾ ಸಂತೋಷದ ಸಂಗತಿ.
ಹ್ಮ್
ಮತ್ತು ಇಲ್ಲಿ ಆ ಸೇವೆ ಅಂದ್ರೆ ನಾನು ಆಗ ನೋಡಿದ್ಕು ಈಗ ನೋಡಿದ್ಕು ತುಂಬಾ ವ್ಯತ್ಯಾಸ ಇದೆ. ಆಗ ನಾನ್ ಬಂದಾಗ ಜಾತ್ರಾ ಮಹೋತ್ಸವ ಒಂದು ನೂರು ನೂರೈವತ್ತು ಜನದಲ್ಲಿ ಇದ್ದಿದ್ದು, ಇವತ್ತು ಈ ಹನ್ನೆರಡನೇ ವರ್ಷದ ಮಹೋತ್ಸವಕ್ಕೆ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಜನ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದಾರೆ.
ಹ್ಮ್ ಅಷ್ಟು ಅದ್ದೂರಿಯಾಗಿ ನಡೀತಾ ಇದೆ.
ಸೊ ಇದು ಅದ್ದೂರಿಯಾಗಿ ನಡೆದಂತ ಒಂದು ಇದು.
ವಿಶೇಷವಾಗಿ ಅಗ್ನಿ ಅಗ್ನಿ ಕುಂಡಲ್ಲೇ ಇರ್ಬೇಕು ಅನ್ಸುತ್ತೆ.
ಹಾ ಹೌದೌದು. ಅಂದ್ರೆ ನೀವು ಇಲ್ಲಿ ಬಲಭಾಗದಲ್ಲಿ ಅಲ್ಲಿ ಮುಂದೆ ನೋಡ್ತೀರಾ, ಅಲ್ಲಿ ಆ, ಬಯಲು ಮಾರಮ್ಮ ಮತ್ತೆ ಬಯಲು ಭದ್ರಕಾಳಮ್ಮ ಇದ್ದಾರೆ. ಆ ಬಯಲಲ್ಲಿ ತಾಯಿ ಇರೋದು. ಅದ್ರ ಪಕ್ಕದಲ್ಲಿ ಒಂದು ಅಗ್ನಿಕುಂಡ ಇಟ್ಕೊಂಡಿದೀವಿ ನಾವು ಅಲ್ಲಿ. ಸೊ ಅಲ್ಲಿ ಜಾತ್ರೆ ಮ- ಜಾತ್ರೆ ಟೈಮಲ್ಲಿ ಏನಾಗ್ತದೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸಲ್ಲಿಸ್ಬಿಟ್ಟು ನಾವು ಅಗ್ನಿಕೊಂಡದಲ್ಲಿ ನಾವು ಪ್ರತಿಯೊಬ್ರು ಅದ್ರಲ್ಲಿ ನೀವು ಆ ಆ ಜಾತ್ರೆ ಟೈಮಲ್ಲಿ ಬಂದು ನೋಡ್ಬೋದು. ಅಲ್ಲಿ ಈವನ್ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಗ್ನಿಕುಂಡನ ಅದ ಇದ್ ಮಾಡ್ತಾರೆ, ಯಾರಿಗೂ ಏನೂ ಆಗಲ್ಲ. ಸೊ ಅಂದ್ರೆ ತಾಯಿದು ಪವಾಡ ಅಥವಾ ಶಕ್ತಿ, ಆ ಭಕ್ತಿ ಮತ್ತು ಸೇವೆಯಲ್ಲಿ ಎಲ್ಲರೂ ನಿರತರಾಗೋಗಿರ್ತಾರೆ. ಸೊ ಯಾರಿಗೂ ಏನೂ ಆಗಲ್ಲ, ಕಾಲಲ್ಲೂ ಕೂಡ ಯಾರಿಗೂ ಏನೋ ಒಂದು ಮಾರ್ಗಳು ಕೂಡ ಇದುವರೆಗೂ ಬಂದಿಲ್ಲ. ಸೊ ಅಷ್ಟು ಒಂದು ಎನರ್ಜಿ ಅಥವಾ ವೈಬ್ರೇಷನ್ಸ್ ಈ ಜಾಗದಲ್ಲಿ ಕಾಣಿಸುತ್ತೆ ಅನ್ನೋದು ನಾನು ಹೇಳಕ್ ಇಷ್ಟಪಡ್ತೀನಿ.
ಸಮಸ್ಯೆ ಏನು?
ನಮ್ ಸಮಸ್ಯೆ, ನಮ್ಮ ಮನೆ ಹೊಸ ಮನೆ ಕಟ್ಟಿದ್ವಿ. ಆ ಮನೇಲಿ ನೆಮ್ಮದಿನೇ ಇರ್ಲಿಲ್ಲ ನಮ್ಗೆ. ಯಾವಾಗ ಜಗಳ, ಯಾವಾಗ ಮನೆಯಲ್ಲಿ ಒಂದೊಂದೊಂದೇ ಸಮಸ್ಯೆ ಬರ್ತಾನೆ ಇತ್ತು. ಮನೆಯಲ್ಲಿ ನಮ್ ಗಂಡ ಕುಡಿಯೋದು ಜಾಸ್ತಿ ಇದ್ ಮಾಡೋರು. ಅದ್ರ ಮಧ್ಯೆ ನನ್ನ ಮಗಳ ಆರೋಗ್ಯ ತುಂಬಾ ಸ್ವಲ್ಪ ಇದಾಗಿತ್ತು. ಎಲ್ಲೆಲ್ಲೋ ನೋಡಿದ್ರು, ಎಲ್ಲೂ ತೋರಿಸಿದ್ರು, ಎಲ್ಲೂ ನಮ್ಗೆ ವಾಸಿ ಆಗ್ತಾ ಇರ್ಲಿಲ್ಲ.
ವಾಸಿ ಆಗ್ತಾ ಇರ್ಲಿಲ್ಲ.
ಮತ್ತೆ ಆ ಎಲ್ಲೋದ್ರು ಅಪಚಾರ ಆಗೈತೆ, ಅದಾಗೈತೆ, ಇದಾಗೈತೆ ಅಂತ ಸುಮ್ಮನೆ ದುಡ್ಡು ಕಿತ್ಕೊಳ್ಳೋರು ನಮ್ಮ ಹತ್ರ.
ಹ್ಮ್
ಏನ್ ಮಾಡಿದ್ರು ಸಮಸ್ಯೆ ಬಗೆಹರಿತಾ ಇರ್ಲಿಲ್ಲ. ಅಮ್ಮನ ಸೇವೆ ಮಾಡ್ರಮ್ಮ, ಸಮಸ್ಯೆ ಇದಾಗುತ್ತೆ ಅಂತ ಹೇಳಿದ್ರು.
ಹ್ಮ್.
ನಾವು ಮೂರು ಸಮ ಮೂರ್ ಅಮಾಸೆ ಬಂದು ಅಮ್ಮನ ಸೇವೆ ಮಾಡಿದಾಗೆಲ್ಲ ನಮ್ಮ ಮಗಳದ್ದು ಸಮಸ್ಯೆ ಕಮ್ಮಿ ಆಯ್ತು.
ಅಂಜಲಿ ಅಂತ, ನಾವು ಅಮ್ಮಮಿಂದ ಬರ್ತಾ ಇರೋದು. ನಮ್ಗೆ ಈ ದೇವಸ್ಥಾನ ಇರೋದೇ ಗೊತ್ತಿರ್ಲಿಲ್ಲ. ತುಂಬಾ ಕಡೆ ನಾವು ಓಡಾಡಿದ್ವಿ. ನನಗೆ ಎರಡು ಅಬಾರ್ಷನ್ ಆಗಿತ್ತು. ಮಕ್ಳಿಗೋಸ್ಕರ ಇಲ್ಲಿ ಬಂದಿದ್ದೀನಿ. ಜಸ್ಟ್ ನನಗೆ ಹೇಳಿತ್ತು ಅಮ್ಮ, ಇಲ್ಲಿ ಬಾವಿ ಇದೆ, ಅಲ್ಲಿ ಒಂದ್ ಮೂರ್ ವಾರ ನೀರು ಹರಿಸ್ಕೊಂಡೆ ತಲೆಗೆ, ಆಗುತ್ತೆ ನಿಧಾನ ಅಂತ ಹೇಳಿದ್ರು ಎಲ್ಲಮ್ಮ.
ಹ್ಮ್. ಹ್ಮ್. ಹ್ಮ್.
ಹೇಳಿದ್ರು. ಹೋದ್ ವರ್ಷ ನಮ್ಮೂರಿಗೆ ಅಮ್ಮ ಬಂದಿದ್ರು, ಅಂದ್ರೆ ಫಸ್ಟ್ ಟೈಮ್ ಬಂದಿದ್ದು ನಮ್ಮೂರಿಗೆ.
ಹ್ಮ್.
ಈ ಅಮ್ಮ ಹೋದ್ ಮನೆಯಿಂದ ಆಚೆ ಬಂದ್ಮೇಲೆ ಒಂದ್ ವರ್ಷದೊಳಗಡೆ ನೀವ್ ಅನ್ಕೊಂಡಿರೋದ್ ಏನು ಆ, ಕಷ್ಟ ಇದೆಯೋ ಅದು ಆಗುತ್ತೆ, ನೆರವೇರುತ್ತೆ ಅಂತ ಹೇಳಿದ್ರು ನನಗೆ.
ಹ್ಮ್.
ಈ ಅಮ್ಮ ಬಂದು ಒಂದ್ ವರ್ಷ ಆಗಿತ್ತು ಸರ್.
ಹ್ಮ್.
ನನಗೆ ಇವಾಗ ಫೋರ್ ಮಂತ್ಸ್.
ಸಮಸ್ಯೆ, ನಾವು ಓದೋದ್ರಲ್ಲಿ ಸ್ವಲ್ಪ ವೀಕ್ ಇದ್ದೆ. ನಾನು ಎಸ್ ಎಲ್ ಸಿ ಪಾಸ್ ಆಗ್ತೀನಿ ಅಂತ ಯಾರು ಹೇಳ್ತಾ ಇದ್ರು, ನನ್ಗೆ ನಂಬಿಕೆ ಇರ್ಲಿಲ್ಲ. ಅಂತದ್ರಲ್ಲಿ ಬಂದು ಇಲ್ಲಿ ಪಾಸ್ ಆಗಿ ಇವಾಗ ಕೆಲ್ಸಕ್ಕೆ ಹೋಗಿ ನಾವು ಸ್ವಲ್ಪ ಇರೋ ಸಾಲನೆಲ್ಲ ತೀರ್ಸಿ ಈ ಮಟ್ಟದಲ್ಲಿ ನಾನು ಬಂದಿದ್ದೀನಿ.
ಹ್ಮ್.
ಈ ಅಮ್ಮ ಬಂದು ಮನೇಲಿ ಕುತ್ಕೊಂಡು ಹೋದ್ರೆ ಎಲ್- ಏನೇ ಕಷ್ಟ ಇರ್ಲಿ, ಏನೇ ತೊಂದ್ರೆ ಇರ್ಲಿ, ಇವ್ರಿಗೆ ಉಡಿ ತುಂಬಿಸಿ ಕಳ್ಸಿದ್ರೆ ಅಮ್ಮ ವರ್ಷದೊಳಗಡೆ ಇನ್ನೊಂದ್ಸಲ ಬರೋದ್ರೊಳಗಡೆ ಪ್ರತಿಯೊಂದು ಕಷ್ಟ ಇರೋದನ್ನೆಲ್ಲ ನಿವಾರಣೆ ಮಾಡಿ ನಮ್ನ ಮೇಲಕ್ಕೆ ಕರ್ಕೊಂಡೋಗಿ ನಿಲ್ಸುವಂತ ತಾಯಿ ಈ ಅಮ್ಮ.
ಹ್ಮ್. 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 ಹ್ಮ್.
ಇದೇ ಜುಲೈ ತಿಂಗಳಲ್ಲಿ ನಮ್ಮ ಗ್ರಾಮದಲ್ಲಿ ಇದೇ ಮೆರವಣಿಗೆ ದೇವ್ರನ್ನ, ದುರ್ಗಮ್ಮನವ್ರನ್ನ, ಎಲ್ಲಮ್ಮನವ್ರನ್ನ ಎಲ್ಲಾನು ಕರ್ಕೊಂಡೋಗಿ ಜಾತ್ರೆ ಮಾಡ್ಬೇಕು ಅಂತ ಎಲ್ಲ ಮಾಡಿದ್ರು ಊರವರೆಲ್ಲ ಸೇರಿ. ನಮ್ಮ ಜಮೀನಲ್ಲೇ ಯಾವ್ದೋ ಕಾಲದಲ್ಲಿ ಹಿರೀಕರು ಎಡೆ ಎಲ್ಲ ಸಾಗಾಕಿ ಕಾಳಮ್ಮನವ್ರು ಪೂಜೆ ಮಾಡ್ತಾ ಇದ್ರಂತೆ. ಆ ಭಕ್ತಿನ ನಿಲ್ಸಾಕಿದ್ರು. ನಮಗೂ ಗೊತ್ತಿರ್ಲಿಲ್ಲ, ನಮ್ಮ ಮನೆಯವ್ರಿಗೆ ಆಗ್ಲಿ, ನಮ್ಮ ಅತ್ತೆ ನಮ್ಮ ಮಾವ ಯಾರಿಗೂ ಗೊತ್ತಿರ್ಲಿಲ್ಲ ಈ ವಿಷಯ. ಕಾಳಮ್ಮ ಬಂದು ಪ್ರತ್ಯಕ್ಷವಾಗಿ ಜಾಗ ತೋರಿಸಿ ಅಲ್ಲಿ ಪೂಜೆ ಇಸ್ಕೊಂಡು ಎಡೆ ಸಾಗಾಕ್ಸಿ ಊರವ್ರ ಕೈಯಲ್ಲಿ ಎಲ್ಲಾರ ಕೈಯಲ್ಲೂ ಎಡೆ ಸಾಗಾಕ್ಸಿ ಪೂಜೆ ತಗೊಂಡವ್ರೆ. ಹಾಗೆ ನಮ್ಮ ಮಗು ಉಳಿಯೋದೇ ಉಳಿಯಂಗೆ ಇರ್ಲಿಲ್ಲ, ಅಷ್ಟು ಸೀರಿಯಸ್ ಆಗ್ಬಿಟ್ಟಿದ್ಲು. ನಾವಿಲ್ಲಿ ಕರ್ಕೊಂಬಂದು ಒಂದ್ ಹಣ್ಣು ಅಮ್ಮನ ಹತ್ರ ಇಟ್ಟು ಹಣ್ಣು ಸೇವನೆ ಮಾಡ್ಸಿದಷ್ಟೇ. ನನ್ ಮಗ ಇವಾಗ ಚೆನ್ನಾಗಿದ್ದಾಳೆ, ಮೂರ್ ವರ್ಷ ಆಯ್ತು, ಚೆನ್ನಾಗಿದ್ದಾಳೆ.
ನಮ್ಮೂರ್ ಬಂದ್ಬಿಟ್ಟು ಯಲಹಂಕ ತಾಲೂಕು ಸಾದೇನಹಳ್ಳಿ ಅಂತ. ಅವ್ರು ನಮ್ಮ ಅಣ್ಣ ಆಗ್ಬೇಕು. ನಮ್ಮ ಅಣ್ಣ ಇಲ್ಲಿ ದೇವಸ್ಥಾನ ಕರ್ಕೊಂಬಂದ. ಅಂದ್ರೆ ದೇವಸ್ಥಾನ ನಾನು ಬೇರೆ ಬೇರೆ ಕಡೆ ಎಲ್ಲ ದೇವಸ್ಥಾನ ಓಡಾಡ್ತಾ ಇದ್ದೆ. ನನಗೆ ಇಲ್ಲಿ ಬಂದಿದ ತಕ್ಷಣ ಅಮ್ಮ ಕೇಳಿದೆ ಏನಂದ್ರೆ, ನೀನ್ ಯಾಕಪ್ಪ ದೇವ್ರ ನಂಬಲ್ಲ ಅಂತ. ನಾನ್ ಫಸ್ಟ್ ಮನ್ಸಲ್ಲಿ ಅನ್ಕೊಂಡ್ ಬಂದಿದ್ದೆ ಏನಿರ್ತದೆ ಏನಿಲ್ಲ ಇದು ಅಂತ. ಬಂದ್ ನೋಡ್ರೆ ನನ್ ಮನ್ಸಲ್ಲಿ ಹೇಳಿದ ತಕ್ಷಣ ಅಮ್ಮನವ್ರು ಹೇಳಿದ್ದಿದೆ, ನನ್ ಮನ್ಸಲ್ಲಿ ನೀನ್ ಯಾಕೆ ದೇವ್ರ ನಂಬಲ್ಲ ನನ್ ಕೇಳಿದ್ದೆ ಅದು ನನ್ ಮನ್ಸಲ್ಲಿ ಇದ್ದಿದ್ದದು. ಬಂದೆ, ಫಸ್ಟ್ ಸತಿ ಬಂದೆ, ಹಂಗಂದ್ರು. ತಿರ್ಗಾ ಎರಡನೇ ಸತಿ ಬಂದೆ, ನಂದ್ ಏನೈತೆ, ನಂದು ನನ್ನ ಗಂಡಂತರಗಳು ಏನೇನ್ ಬಂದಿತ್ತು, ಏನಾಯ್ತು ಏನಾಯ್ತು ಅಂತ ಎಲ್ಲ ಹೇಳಿದ್ರು. ಅವಾಗ ನಂಗೆ ನಂಬಿಕೆ ಬಂತು.
ನಾವು ನನ್ನ ಹೆಸರು ಭಾಗ್ಯಮ್ಮ ಅಂತ, ನಮ್ಮ ಊರು ಆಡನಹಳ್ಳಿ. ನಾವು ದೇವಸ್ಥಾನಕ್ಕ ಅಂತ ನನ್ನ ಮಗಳು ಅಳಿಯ ಬರ್ತಾ ಇದ್ರು. ಮತ್ತೆ ನಾನು ನೋಡ್ಬೇಕು ಅಂತ ಬಂದಿದ್ದು. ಫಸ್ಟ್ ಬರ್ಬೇಕಾದ್ರೆ ನಾವು ನೋಡ್ಬೇಕು ಅಂತಾನೆ ಬಂದಿದ್ದು. ಹೆಂಗಿದೆ, ಇಲ್ಲೇ ಊರ್ ಪಕ್ಕದಲ್ಲೇ ಇದೀರಿ, ಯಾವ ತರ ದೇವಸ್ಥಾನ ಇದೆ ನಮ್ಗೆ ಗೊತ್ತಿಲ್ದಿರ ಇರೋದು ಯಾವ ದೇವಸ್ಥಾನ, ನಾವು ಬೇಕಾ ಕಡೆ ಓಡಾಡಿದೀವಿ. ಆತರ ಈ ತರದ ದೇವಸ್ಥಾನ ನಾವೆಲ್ಲೂ ನೋಡಿಲ್ಲ. ಅಮ್ಮ ಅಂದ್ರೆ ತಾಯಿ ಅನ್ಕೊಂಡ್ ಬಂದಿರೋದು ನಾವು. ನಮ್ ತಾಯಿ ಇಲ್ದೆ ಬೆಳ್ದಿದೀರಿ. ದೇವ್ರು ಅಂದ್ರೆ ನನ್ ತಾಯಿ ಅಂತ ಬಂದಿರೋದು. ಅಕ್ಕ ಬಂದು ಈಚೆ ಬಂದ್ರೇನೆ ನಮ್ಮನೆ ಕೆಲಸ ನಡೀತದೆ. ಮತ್ತೆ ನಮ್ ಸಮಸ್ಯೆ ಏನೇ ಇದ್ರು, ನಮ್ಮ ಮನೆ ಹುಷಾರಿಲ್ಲ, ನಾವ್ ಒಂದ್ ಫೋನ್ ಅಲ್ಲಿ ಕೇಳಿ ಈ ತರ ಇದೆ ಅಂತ ಹೇಳಿನೇ ನಾವ್ ಬರ್ತಾ ಇದ್ವಿ. ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರು ಕೇಳಿನೇ ಬರ್ತಾ ಇದ್ವಿ. ಕೆಲ್ಸ ಹಿಡಿಬೇಕಾದ್ರು ಅಷ್ಟೇ, ನಮ್ಗೆ ಈ ತರ ಕೆಲ್ಸ ನಡೀತಾ ಇಲ್ಲ, ಈ ತರ ಆಗ್ತಾ ಇದೆ, ಏನೇ ಒಂದ್ ಇದ್ ಮಾಡ್ಬೇಕಾದ್ರೂ ನಾವ್ ಇಲ್ಲಿ ಬಂದೇ ಹೋಗ್ತಾ ಇದ್ವಿ. ಹಂಗಾಗಿ ನಮ್ಗ ತುಂಬಾ ಹೆಲ್ಪ್ ಆಗಿದೆ, ತುಂಬಾ ಕಾಪಾಡಿದಾಳೆ ತಾಯಿ.
ಎಷ್ಟ್ ದಿನಕ್ಕೊಂದ್ಸಲ ಈ ದೇವಸ್ಥಾನಕ್ಕೆ ಬರ್ತೀವಿ?
ನಾವು ವಾರ ವಾರಕ್ಕೂ ಬರ್ತೀವಿ, ವಾರಕ್ಕೆ ಎರಡ್ ಸರಿ, ವಾರಕ್ಕೆ ಒಂದ್ಸರಿ, ಮಿಸ್ ಮಾಡದೆ ಬರ್ತೀವಿ. ಈ ನಡುವೆ ಸ್ವಲ್ಪ ದಿವಸದಿಂದ ವಾರಕ್ಕೆ ಒಂದ್ಸರಿ ಬರ್ತಾ ಇದೀವಿ. ಇಲ್ಲೇ ಬಂದು ಇಲ್ಲೇ ಮುಗಿಸ್ಕೊಂಡು ಇಲ್ಲಿರೋ ಕೆಲಸ ಕಾರ್ಯಗಳೆಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ನೈಟ್ ಎಷ್ಟೊತ್ತನಾಗ್ಲಿ ಹೋಗ್ತಾ ಇದೀವಿ.
ನಮ್ಮ ಈ ಕ್ಷೇತ್ರನ ಅಭಿವೃದ್ಧಿ ಮಾಡೋದಕ್ಕೆ ಯಾರೋ ಒಬ್ಬ ಅಥವಾ ಒಂದು ಕೈ ಜೋಡಿಸಿರೋದಲ್ಲ ಇದು. ಪ್ರತಿಯೊಬ್ಬರು ಅಂದ್ರೆ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ, ಹಾಗೇನೆ ಇದು. ಇಲ್ಲಿ ಪ್ರತಿಯೊಂದು ಹಳ್ಳಿ ಅಂದ್ರೆ ನಮ್ಮ ಗೆದ್ದಲಪಾಳ್ಯ ಸುತ್ತಮುತ್ತಲ ಹಳ್ಳಿ ಇರೋಂಥ ಜನಗಳು ಅವರ ಒಂದು ಸಹಾಯ ಮತ್ತು ಭಕ್ತಾದಿಗಳಿಂದ ನಡೆದಂಥದ್ದು. ಅದಕ್ಕೆ ಮೂಲ ಕಾರಣ ಇಲ್ಲಿ ನೋಡಿ, ಈ ಫ್ರೇಮ್ ಅಲ್ಲಿ ಇರೋಂಥ ಎಲ್ಲ ನನ್ನ ಬಂಧು ಮಿತ್ರರು. ಹ್ಮ್ ಆ ಕ್ಷೇತ್ರಕ್ಕೆ ಇಲ್ಲಿ ಹೇಳ್ಬೇಕು ಅಂದ್ರೆ ಮುನ್ರಾಜ್ ಅವರು ಮತ್ತು ಲಕ್ಷ್ಮೀದೇವಿ ಅವರು. ಈ ಕ್ಷೇತ್ರಕ್ಕೆ ಮೂಲ ಕಾರಣ ಇವರು, ಈ ಜಾಗನೂ ಕೂಡ ಅವ್ರದೇನೆ. ಸೊ ಇವರ ಒಂದು ನಿಸ್ವಾರ್ಥ ಸೇವೆಯಿಂದ ಈ ಕ್ಷೇತ್ರಕ್ಕೆ ಒಂದು ಇದು ಕಾಣಿಕೆಯಾಗಿ ದೊರಕಿದೆ. ಸೊ ಇದಾದ ನಂತರ ಇಲ್ಲೆಲ್ಲ ನೋಡಬೇಕು, ಶಾರದಾಮ್ಮನವರಾಗಿರ್ಬೋದು, ಅಲ್ಲಿ ಧನು, ಶಿವು, ಮಂಜಣ್ಣ, ಆಮೇಲೆ ಅನಿ, ಸುನಿ, ಮಂಜು, ಕೆಲವು ಹೆಸರುಗಳೆಲ್ಲ ಫುಲ್ ಕಂಪ್ಲೀಟ್ ಆಗಿ ಹೇಳಕ್ ಆಗಲ್ಲ. ಬಟ್ ಆದ್ರೂ ಇದೆಲ್ಲ ನಮ್ಮ ಒಂದು ಒಕ್ಕುಟುಂಬ ಅಂತ ಹೇಳ್ಬೋದು. ಸೊ ಇವರ ಒಂದು ಏನಂತೀರಾ ಸಹಾಯದಿಂದ ಸಹಾಯವಿಲ್ಲದೆ ನಾವೇನು ಮಾಡಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಭಕ್ತಿ ಭಕ್ತಾದಿಗಳು ಮತ್ತು ಇವರ ಒಂದು ನಿಸ್ವಾರ್ಥ ಸೇವೆನೇ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಈ ಮೂಲಕ ಏನ್ ಕೇಳ್ಕೊತೀನಿ ಅನ್ನೋದಾದ್ರೆ, ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ಒಂದು ನಂಬಿಕೆ ಮತ್ತು ಯಾವ್ದಾದ್ರು ಒಂದು ಪವಾಡಗಳು ಅಥವಾ ನಿಮ್ಗೆ ಯಾವ್ದೊಂದು ರಿಸಲ್ಟ್ಸ್ ಬರಬೇಕು ಅಥವಾ ನಿಮ್ಮ ಒಂದು ನೋವುಗಳು ಅಥವಾ ನಿಮ್ಮ ಪ್ರಾಬ್ಲಮ್ಸ್ಗೆ ರಿಸಾಲ್ವ್ ಆಗಬೇಕು ಅಂದ್ರೆ, ಕೆಲವರು ಗೊತ್ತೋ ಗೊತ್ತಿಲ್ಲದೇನೋ ಏನೋ ಒಂದು ತಪ್ಪುಗಳೇನೋ ಮಾಡ್ಬಿಟ್ಟಿರ್ತಾರೆ ಅಥವಾ ಗೊತ್ತಿದ್ದು ಏನೋ ಒಂದು ತಪ್ಪುಗಳು ಮಾಡಿದ್ರು ಕೂಡ ಅವರು ಈ ಕ್ಷೇತ್ರಕ್ಕೆ ಬಂದು ತಮ್ಮ ನಿಸ್ವಾರ್ಥ ಸೇವೆನ ಟ್ರೈ ಮಾಡಿ ಒಂದ್ಸಲಿ. ನಾನೇನು ನಿಮ್ಗೆಲ್ಲ ಬಲವಂತವಾಗಿ ಬನ್ನಿ ಅಂತ ಏನ್ ಹೇಳ್ತಿಲ್ಲ, ಬಟ್ ನೀವು ಒಂದ್ಸಲಿ ಬಂದು ಇಲ್ಲಿ ತಾಯಿ ಯಲ್ಲಮ್ಮನವರು ಮತ್ತೆ ನವದುರ್ಗ ತಾಯಿ ಎಲ್ಲ ಇದ್ದಾರೆ. ಸೊ ಬಂದು ನೀವು ಸೇವೆ ಸಲ್ಲಿಸ್ರಿ. ನಿಮ್ಮ ಇಲ್ಲೊಂದು ಹರಕೆನೋ ಅಥವಾ ಆ ಯಾವ್ದು ಅಭಿಷೇಕದ ಮೂಲಕ ಈ ಮೂಲಕ ನೀವೇನೋ ಇಲ್ಲಿ ಸೇವೆ ಸಲ್ಲಿಸಿದ್ರೆ ನಿಮ್ಗೊಂದು ರಿಸಲ್ಟ್ಸ್ ಬಂತು ಅಂದ್ರೆ ನೀವು ಮುಂದಿನ ದಿನಗಳಲ್ಲಿ ನೀವು ಹೆಚ್ಚು ಆ, ಸೇವೆಗಳು ಮಾಡಬಹುದು ಅಂತ ನಾವು ಈ ಕ್ಷೇತ್ರದ ಪರವಾಗಿ ಕೇಳ್ಕೊತಾ ಇದ್ದೀವಿ.
ಅಭಿಷೇಕ.
ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭ ದಿನ.